ಸೊ ಇಲ್ಲಿ ಆ್ಯಕ್ಚುಲಾಗಿ ಒಂದು ಬ್ಯೂಟಿಫುಲ್ ರಿವರ್ ಇದೆ, ನೋಡ್ಬೋದು. ವ್ಯೂ ಅಂತೂ ಸಖತ್ತಾಗಿದೆ. ಸೊ ಚೆನ್ನಾಗಿ ಬೇಯ್ತಾ ಇರೋ ಇದಕ್ಕೆ ಚೀಸ್ ಹಾಕಿ ಸೊ ಚಂದ ಬಿಸಿ ಮಾಡಿ ಸ್ವಲ್ಪ ಅದು. So thank you so much meet ಆಗೋದಕ್ಕೆ, ಖುಷಿ ಆಯಿತು. ರಿಫ್ಲೆಕ್ಸು ಎಲ್ಲ ಹಾಕುವ. This is called KC special Maggi.
Maggi ಜೊತೆ ಆ ವ್ಯೂ, ನೇಚರ್, ಇದು ನೆಕ್ಸ್ಟ್ ಲೆವೆಲ್.
ಹಾಂ. ಸೊ ಇಂಥ ಟೈಮಲ್ಲಿ ಈ ಥರ ಜಾಲಿ ಮಾಡಬೇಕು. ಓಕೆ, ನೋಡಿ ಎಷ್ಟು ಜಾಲಿ ಮಾಡ್ತಾರೆ ನಮ್ಮ boys. Hi guys, welcome to the new vlog.
hello.
So ನನ್ನ ಜೊತೆ ಚಮನ್, ಪ್ರಣಮ್, ಸೊ ಇಬ್ಬರು ಕೂಡ ಇದ್ದಾರೆ. ಸೊ ಇವತ್ತು ಸುಮ್ಮನೆ ಬೋರ್ ಆಗ್ತಿತ್ತು ಮನೇಲಿ ಕೂತ್ಕೊಂಡು ಕೂತ್ಕೊಂಡು. ಇವಾಗ ಹೇಗಿದ್ರು ಬೆಂಗಳೂರಿಗೆ ಹೋಗಿದ್ದ, ಇವಾಗ ಮಂಗಳೂರಲ್ಲಿದ್ದ, ನಾನು ಆಚೆ ಈಚೆ ಸುತ್ತಾಡ್ತಿದ್ದೆ. ಸೊ ಇವತ್ತು ಫ್ರೀ ಸಿಕ್ಕಿತ್ತು. ಸೊ ಹಾಗಾಗಿ ಇವತ್ತು ನಾವು ಮಡಿಕೇರಿ ಸೈಡ್ ಹೋಗ್ತಾ ಇದ್ದೇವೆ. ಈಗ ಸಂಪಾಜಿ ದಾಟಿ ಎಲ್ಲ ಆಯಿತು. ಸುಮ್ಮನೆ ಟೈಮ್ ಪಾಸ್ ಮಾಡ್ಲಿಕ್ಕೆ, ಓಕೆ, ಟೈಮ್ ಸ್ಪೆಂಡ್ ಮಾಡೋದರೊಟ್ಟಿಗೆ ನಾವೊಂದು ಕುಕ್ ಮಾಡುವ ಅಂತಿದ್ದೇವೆ. ದೊಡ್ಡದಾಗೇನಲ್ಲ, ಒಂದು ಸಣ್ಣ ಏನು ಬ್ರಿಡ್ಜ್ ಥರ ಫಾಲ್ಸಾ, ಏನು ಫಾಲ್ಸ್ ಅಲ್ಲ, ನದಿಯಾ?
ನಂಗೆ ಶೀತ ಆಗಿದೆ.
ಶೀತ ಆಗಿದೆ, it's okay. ಅದೇ <laughs> ನದಿ ಥರ ಏನೋ ಚೆನ್ನಾಗಿ ಪ್ಲೇಸ್ ಇದೆ ಅಂತ ಹೇಳಿದ್ರು. ನಾನು ಹೋಗಲಿಲ್ಲ.
ಪ್ಲೇಸ್ ಸಿಗ್ಲಿಲ್ಲ ಇನ್ನು ಸಹ, ಇನ್ನು ಹೋಗುವ ಈಗ.
ನೀ ಹೋಗಿದ್ದಲ್ಲ ಪ್ರಣಾಮ?
ಹೋಗಿದ್ದೇವೆ, ತೋರ್ಸು ಈಗ.
ಎಸ್, ನಾವು ಫಸ್ಟ್ ಟೈಮ್ ಹೋಗ್ತಿರುವಂಥದ್ದು. ಸೊ ಹೋಗಿ ಯಾವ ಥರ ಪ್ಲೇಸ್ ಇದೆ ಅಂತ ಕೂಡ ತೋರಿಸ್ತೇವೆ. ಆ್ಯಂಡ್ ಮ್ಯಾಗಿ ಎಲ್ಲ ಮಾಡಿ ತಿನ್ನುವಂತಿದ್ದೇವೆ. Okay, so underrated place, ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಈಗ ಪಕ್ಕ.
Underrated place. ಕಮ್ಮಿ ಜನ.
ಒಳ್ಳೆ ವಿಡಿಯೋ ನೋಡಿದಾಗ ಇನ್ನೆಲ್ಲರಿಗೂ ಗೊತ್ತಾಗ್ತದೆ.
ಎಸ್, ನಾವು ಇದಕ್ಕಿಂತ ಮುಂಚೆ ಹಿಡನ್ ಪ್ಲೇಸಸ್ ಎಕ್ಸ್ಪ್ಲೋರಿಂಗ್ ಮಾಡಿದ್ವಿ ಅಲ್ಲ, ಇದರ ಪಾರ್ಟ್ 7 ಸಮಥಿಂಗ್. ಓಕೆ,
7 5 6.
ಸೊ ಚಲೋ ಇವಾಗ
ಆ ಪ್ಲೇ ಲಿಸ್ಟ್ ಇದು ಈಗ ನೆಕ್ಸ್ಟ್ ವಿಡಿಯೋ.
ಆಸೆ ಉಂಟೆ ನಿನ್ನಂತೆ ಅಗಲಲೋ ಲವಳಲ್ಲೋ.
ಡ್ರ್ಯಾಗನ್ ಮಾರದು, ಪ್ರಭಾಸ್ ಮಾರದು,
ಏಯ್, ಅದನ್ನ ಕೈಪು ಮಾಡೋ ಮಾರಿಗೆ.
ಒಂದು ಡ್ರ್ಯಾಗನ್ ಅಲ್ಲ, ಎಂತದು ನೋಡ್ಲಿಕ್ಕೆ ಡ್ರ್ಯಾಗನ್ ತರ ಇತ್ತು ಗೊತ್ತಿಲ್ಲ.
ಟ್ರ್ಯಾಕ್
ಎಂತ ಉಡನ ಉಡನ.
ಹೌದಾ?
ಸೊ ಇವಾಗ ಮಡಿಕೇರಿ ಸೈಡ್ ಬರುವಾಗ ಏನೋ ಸಿಕ್ಕಿದೆ.
ಹೊಳಿಕೆ ಮಾರದು, ಹೊಳಿಕೆ ಹೊಳಿಕೆ ಹೊಳಿಕೆ, ಅದು ಅದು ಹೊಳಿಕೆ ಹೊಳಿಕೆ ಹೊಳಿಕೆ.
ಸೊ ಬರುವಾಗ ಇಲ್ಲಿ ಟೆಂಪಲ್ ಸ್ಟಾಪ್ ಮಾಡ್ತೇನೆ ನಾನು. ಇಲ್ಲಿ ಬರುವಾಗ ಒಂದು ಗಣಪತಿ ದೇವಸ್ಥಾನ ಸಿಗ್ತದೆ. ಮಡಿಕೇರಿ ಹೋಗುವಾಗ ಬರುವಾಗ ಎಲ್ಲರೂ ಕೂಡ ಇಲ್ಲೊಂದು ಸ್ಟಾಪ್ ಕೊಟ್ಟು ಪ್ರಾರ್ಥನೆ ಮಾಡಿ ಹೋಗುದು. ಓಕೆ, ಸೊ ಪ್ರಾರ್ಥನೆ ಮಾಡಿ ಹೋಯ್. ಸೊ ಬರುವಾಗ ಇಲ್ಲೊಂದು ಸ್ಟಾಪ್ ಕೊಟ್ವಿ. ಮಡಿಕೇರಿಗೆ ಅಥವಾ ಆಚೆ ಮಡಿಕೇರಿಯಿಂದ ಸುಳ್ಯಕ್ಕೆ ಬರ್ತಿರುವಾಗ ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಲ್ಲಿಸ್ತಾರೆ. ಇದು ಮಹಾಗಣಪತಿ ದೇವಸ್ಥಾನ ಕೊಯ್ನಾಡು ಅಂತ. ಸೊ ಇಲ್ಲಿ ಸ್ಟಾಪ್ ಕೊಟ್ಟು ಮತ್ತೆ ಸೊ ಇಲ್ಲಿ ಆ್ಯಕ್ಚುಲ್ ಆಗಿ ಒಂದು ಬ್ಯೂಟಿಫುಲ್ ರಿವರ್ ಇದೆ, ನೋಡ್ಬೋದು. ವ್ಯೂ ಅಂತೂ ಸಖತ್ತಾಗಿದೆ. ಸಂಜೆ ಹೊತ್ತಲ್ಲಿ ಒಂದು ಸೈಡ್ ಲೈಟಾಗಿ ಮಳೆ ಬೀಳ್ತಾ ಇದೆ, ಇನ್ನೊಂದು ಸೈಡ್ ಸೂರ್ಯನ ಬೆಳಕು. ಸೊ ವ್ಯೂ ಅಂತೂ ಅಡ್ಡಿ ಪೊಳಿ ವ್ಯೂ ಅಂತ ಹೇಳ್ಬೋದು. ಸೊ ನಂಗಂತೂ ವೆದರಲ್ಲಿ, ಈ ಖುಷಿಯ ವೆದರಲ್ಲಿ ಮಡಿಕೇರಿಗೆ ಹೋಗುವ ಅಂತ ಅನಿಸ್ತಾ ಉಂಟು. ಓಕೆ, ಸೊ ನನ್ನ ಪ್ರಕಾರ ಮಡಿಕೇರಿ ಹೋಗೋ ಪ್ಲ್ಯಾನ್ ಕೂಡ ಬಾಯ್ಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಡಿಕೇರಿ ಅಥವಾ ಈ ಒಂದು ಎಕ್ಸ್ಪ್ಲೋರ್ ಮಾಡುವ ಅಂತ ಇದ್ದೇವೆ. ಸೊ ಚಲೋ, ಹೆಸರಿಂದ ನನ್ನ ವಿಡಿಯೋ ನೋಡ್ತಾನೆ ಅಂತ ಇಲ್ಲಿ ನಿಂತ್ಕೊಂಡಿದ್ದಾನೆ. ಸೊ ಯಾವ ವಿಡಿಯೋಸ್ ಎಲ್ಲ ನೋಡಿದ್ವಿ?
ಸ್ವಲ್ಪ ಸ್ವಲ್ಪ ನೋಡಿ.
ಯಾವ ಎಷ್ಟನೇ ಕ್ಲಾಸ್? ಹೇಗೆ ವಿಡಿಯೋಸ್ ಹೇಗಾಗ್ತದೆ? ಚೆನ್ನಾಗ್ತದೆ. So thank you so much meet ಆಗೋದಕ್ಕೆ, ಖುಷಿ ಆಯಿತು. ಓಕೆ, <laughs> ಕಾಸಿಲ್ಲ ಅಣ್ಣ, ಬಾಯ್.
500 ರೂಪಾಯಿ ಕೊಡ.
ಸೊ ಇವಾಗ ನಮ್ಮ ಪ್ರಣಮನ್ನ ಹೇಳಿದ್ದಾನೆ ಇದೇ ಪ್ಲೇಸ್ ಅಂತ, ನಮಗೆ ಗೊತ್ತಿಲ್ಲ. ಇವ ಹೇಳ್ತಿದ್ದಾನೆ ಅಲ್ಲ ಅಂತ. ಸೊ ಆ್ಯಕ್ಚುಲಾಗಿ ಯಾವ್ದು ಪ್ಲೇಸ್ ಅಂತ ಗೊತ್ತಿಲ್ಲ. ಸುಮ್ಮನೆ ಫಸ್ಟಿಗೆ ನೋಡಿ ಬರುವ, ಮತ್ತೆ ಅಡುಗೆ ಅದು ಇದು ಏನಾದರೂ ಮಾಡಿದ್ರೆ ಮಾಡುವ ಅಂತ ಹೋಗ್ತಾ ಇದ್ದೇವೆ.
ಸೊ ಮಳೆ ಬರೋ ಹಾಗಿಲ್ಲ. ಆಗ ಫಸ್ಟಿಗೆ ಬರೋವಾಗ ಮಳೆ ಬರೋ ಹಾಗಿತ್ತು. ಇವಾಗ ಸ್ಕೈ ಅಂತ ಸೂಪರ್ ಆಗಿದೆ, ವೆದರ್ ಚೆನ್ನಾಗಿದೆ.
ಹಾ, ಅದೇ ಅಲ್ಲ.
ಸೊ ಒಮ್ಮೆ ಹೋಗಿ ಚೆಕ್ ಮಾಡಿ ಬರ್ತೇವೆ. ಸೊ ಈ ಕಾಡೊಳಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೇನೆ.
ಸಿ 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 ಇದೇ ಪ್ಲೇಸ್.
ಸೊ ಫಸ್ಟ್ ಟೈಮ್ ನಾನು ಬರ್ತಿರುವಂಥದ್ದು. ಸೊ ಲೊಕೇಶನ್ ನೋಡ್ಬೋದು, ಈ ಥರ ಜನ ಹೋಗಿ ಹೋಗಿ ಜಾಗ ಮಾಡಿ ಇಟ್ಟಿದ್ದಾರೆ ಕೂಡ.
ಇಲ್ಲ, ರೋಡ್ ಇದು
ಒಬ್ಬ ಇದೇ ಪ್ಲೇಸ್ ಅಂತ, ಇನ್ನೊಬ್ಬ ಆ ಪ್ಲೇಸ್ ಅಲ್ಲ ಅಂತ. ಸೊ ಈ ಪ್ಲೇಸ್ ಅಲ್ಲ ಅಂತ ಆಯಿತು. So return mission failed successfully. ಆಗ್ಲಿಕ್ಕಿಲ್ಲ ಅಣ್ಣ, ಛೇ ಮುಖಭಂಗ. ಸೊ ನೆಕ್ಸ್ಟ್ ಎಸ್, ಸೊ ಇವಾಗ ನೆಕ್ಸ್ಟ್ ಪ್ಲೇಸಿಗೆ ಹೋಗ್ತಾ ಇದ್ದೇವೆ.
ವಿಡಿಯೋ ಡಿಲೀಟ್ ಮಾಡಾಯ್ತು ಅದು.
ಚಲೋ. ಸೊ ಇವಾಗ 3 ಸ್ಟಾಪ್ ಕೊಟ್ಟು ಎಲ್ಲ ಕಡೆ ಹುಡುಕ್ತಾ ಇದ್ದೇವೆ. ಎಲ್ಲಿ ಪ್ಲೇಸ್ ಅಂತ ಇಬ್ಬರಿಗೂ ಮರ್ತೋಗಿದೆ.
ಮತ್ತೆ ಇರ್ಲಿಲ್ಲ. ಯಾಕೋ ನಿನ್ನ ಗಾಡಿ ಸರಿ ಇಲ್ಲ, ಇಲ್ಲ ನೀ ಬಂದದಕ್ಕೆ ನಮ್ಮದು ಇದು ಲಕ್ ಸರಿ ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಸರಿ ಉಂಟು. ಈಗ ಲಾಸ್ಟ್ ಬಂದ ಪ್ಲೇಸ್ ಯಾವುದು ಅಂತ ನೆನಪಿಲ್ಲ. ಸೊ ಇವಾಗ ಇವನಿಗೆ ಡ್ರೈವ್ ಕೊಟ್ಟು ನಾವು ಪ್ಲೇಸ್ ಹುಡುಕ್ತಾ ಇದ್ದೇವೆ.
ಇಲ್ಲಿ ಒಂದು ದಾರಿ ಉಂಟು.
ಸೊ ಪ್ಲೇಸ್ ಹುಡುಕುದೇ ಇವಾಗ ಕಷ್ಟ ಆಗಿದೆ.
ಹೌದು ಮಾರ್ರೆ, ಬೆವರು ಇದು ಹೇಗಿದೆ.
ಹೋಗುದು, ಕಾರ್ ನಿಲ್ಸುದು, ಪ್ಲೇಸ್ ಹುಡುಕ್ಲಿಕ್ಕೆ ಹೋಗುದು, ಇದೇ ಆಯಿತು. ಪ್ಲೇಸ್ ಸಿಗ್ಲಿ ಎಷ್ಟರವರೆಗೂ. ಹಾಂ ಸರ್, ಎಲ್ಲಿದೆ ಕಾಣ್ರೋ? ಇಲ್ಲದ್ರೆ ನಾರ್ಮಲ್ ಯಾವುದೋ ಪ್ಲೇಸಲ್ಲಿ ಮ್ಯಾಗಿ ಮಾಡಿ ತಿಂದು ಹೋಗುವಂತ.
ನಿನ್ನ ಮ್ಯಾಗಿ ಮಾಡ್ಲಿಕ್ಕೆ ನಾವು ಇಲ್ಲಿ 1 ಲೀಟರ್ ಬೆವರಿಸಿದ್ದೇವೆ, ಗೊತ್ತುಂಟಾ?
ಅಜ್ಜ
ಎಕ್ಸ್ಟ್ರಾ ಮಸಾಲೆ ಎಂತಾರು ತಂದಿದ್ಯಾ?
ಉಂಟು ಉಂಟು, ಎಕ್ಸ್ಟ್ರಾ ಮಸಾಲೆ ಉಂಟು. ಸೊ ಫೈನಲ್ ಆಗಿ ಯಾವುದೋ ಒಂದು ಪ್ಲೇಸ್ ಸಿಕ್ಕಿತ್ತು. ಇಲ್ಲಿ ಹತ್ರದಲ್ಲಿ ಒಬ್ರು ಇದ್ರು, ಅವರು ನಮಗೆ ಪ್ಲೇಸ್ ಹೇಳಿದ್ರು, ಇಲ್ಲಿ ಕೂಡ ಒಂದು ಪ್ಲೇಸ್ ಉಂಟು ನೋಡಿ ಅಂತ. ಸೊ ಹಾಗೆ ಒಂದು ಪ್ಲೇಸ್ ಚೂಸ್ ಮಾಡಿದ್ದೇವೆ. ಎಷ್ಟು ಹುಡುಕಿದ್ರು ಆ ಪ್ಲೇಸ್ ಸಿಗ್ಲಿಲ್ಲ. ಓಕೆ, ನಮ್ಮ ಬಾಯ್ಸಿಗೆ ಅದು ಮರ್ತೋಗಿದೆ. ಸೊ ಹಾಗಾಗಿ ಸಿಕ್ಕಿದ ಪ್ಲೇಸಲ್ಲಿ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡುವ, ಟೈಮ್ ಸ್ಪೆಂಡ್ ಮಾಡುವ ಅಂತಿದ್ದೇವೆ. ಸೊ ಇವಾಗ ಸಾಮಗ್ರಿ, ಪಾತ್ರೆ, ಅಡುಗೆ, ಮ್ಯಾಗಿ ಅದು ಇದು ತಗೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಈ ಥರದ ಪ್ಲೇಸ್ ಅದು. ಸೊ ಫೈನಲ್ ಆಗಿ ಪಾತ್ರೆ ಸಾಮಗ್ರಿ ಎಲ್ಲ ಇಟ್ಕೊಂಡು ಇದೇ ಪ್ಲೇಸ್ ಚೂಸ್ ಮಾಡಿರುವಂಥ ಪ್ಲೇಸಲ್ಲಿ ಹೋಗ್ತಾ ಇದ್ದೇವೆ.
ಎಲೆ ಎಂತಕ್ಕೆ ತರ್ಲಿಕ್ಕೆ ಹೇಳಿದ್ದು?
ಎಂತ ಎಂತ ಎಲೆಯಾ?
ಎಲೆ ತರ್ಲಿಲ್ಲ. ಎಲೆ ಎಲ್ಲಿಂಟು?
ಎಲೆ ಬೇಕಾ? ಅಲ್ಲೇ ಉಂಟಾ ಅಂತ
ಮತ್ತೆ ತರ್ಲಿಲ್ಲ.
ಇವಾಗ ಮಂಗ ನಂಗೆ ಗೊತ್ತಾ ನಿಂತಿಲ್ಲ, ತರ್ತೇನೆ ತರ್ತೇನೆ. ಸೊ ಫೈನಲ್ ಆಗಿ ಪ್ಲೇಸ್ ಚೂಸ್ ಮಾಡ್ಕೊಂಡಿದ್ದೇವೆ. ಸೊ ಇಲ್ಲಿ ಪಾತ್ರೆ ಅದು ಇದು ಅಂತ ತಂದಿಟ್ಟಿದ್ದೇವೆ. ಸೊ ಚಮನ್ನ ನಮ್ಮ ಅಫಿಷಿಯಲ್ ಕುಕ್.
ಇಲ್ಲ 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 ಇಲ್ಲ, ಇವತ್ತು ಬರಲಿ.
ಸೊ ಪ್ಲೇಸ್ ನೋಡ್ಬೋದು, ಒಳ್ಳೆ ಪ್ಲೇಸ್ ಆಯ್ತಾ. ಸೊ ಈ ಪ್ಲೇಸಲ್ಲಿ ಇವಾಗ ಮ್ಯಾಗಿ. ಸೊ ಫಸ್ಟ್ ಈ ಪಾತ್ರೆ ಎಲ್ಲ ತೊಳೆದು ನಮ್ಮ ಹುಡುಗ ಬರ್ತ ಮ್ಯಾಗಿ ಮಾಡಲಿಕ್ಕೆ.
ಸ್ಟವ್ ಆನ್ ಮಾಡ.
ಅದು ಮತ್ತೆ ಮಾಡು.
ನನ್ನ ಮುಖ
ಹಾಂ ಇಡಿ. ಫಸ್ಟಿಗೆ ನೀರು ಚಂದ ಕೋತ ಕೋತ ಕುದ್ದಿದ ಮೇಲೆ ಸೊ ಫಸ್ಟಿಗೆ ಮ್ಯಾಗಿ
ಬ್ರೇಕ್ ಮಾಡು.
ಬ್ರೇಕ್ ಮಾಡ್ಬೇಕಂದಿಲ್ಲ, ಹಾಗೆ ಹಾಕು. ಲಾಸ್ಟಿಗೆ ಬೇಕಾದ್ರೆ ಬ್ರೇಕ್ ಮಾಡು.
ಈ ಥರ ಅಡಿಗೆ ಮಾಡಿ ಸುಮಾರು ಟೈಮ್ ಆಗಿದೆ. ನಾವು ಕಾಲೇಜ್ ಇದ್ದಾಗ ನಾವು ಸಿಕ್ಸ್ ಕ್ಲೂಸ್ ಎಲ್ಲ ಮಾಡ್ತಿದ್ವಿ. ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಬೇಕು ಇಲ್ಲ ಅಂತ ಅನಿಸ್ತದೆ ನನಗೆ, ನೋಡು. ಸೊ ನಮ್ಮೊಟ್ಟಿಗೆ ಸೆಕೆಂಡ್ ಟೈಮ್ ಅಲ್ಲ, ಲಾಸ್ಟ್ ಟೈಮ್ ನಾವು ಇದು ಮಾಡಿದ್ವಿ ಅಂತ ಬಾಜಿ ಬಜ್ಜಿ ಬಜ್ಜಿ ಮಾಡಿದ್ವಿ.
ಇನ್ನ ಸ್ಪೂನ್ ಬಿತ್ತಲ್ಲಿ.
ಒಳ್ಳೆ ಟೈಮಲ್ಲಿ ಮಾಡಿದ್ದಲ್ಲ.
ಅದು ಎಲ್ಲ ಎಲ್ಲ ಹೇಗೆ ಎಂಟ್ರಿ ಎಲ್ಲರದು.
ಹೌದು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಆ್ಯಕ್ಚುಲಿ ಇದು ಮಾಡ್ತಿದ್ದಲ್ಲ.
ಎಲ್ಲ ನೀವೇ ಆಯ್ತಲ್ಲಿ ಒಮ್ಮೆ. ಹಾ.
ಸೊ ಈ ಸರ್ತಿ ಮ್ಯಾಗಿ ಮಾಡಲಿಕ್ಕೆ ಬಂದಿರೋದು. ಆ್ಯಕ್ಚುಲಿ ಅದೇ ಪ್ಲೇಸ್ ಹುಡುಕ್ಲಿಕ್ಕೆ ಹುಡುಕಿ ಹುಡುಕಿ ಸಾಕಾಯಿತು. ಆ್ಯಕ್ಚುಲಿ ಆ ಬ್ರಿಡ್ಜ್ ಎಂತಾಗಿದೆ ಅಂತ ಹೇಳಿದ್ರು, ಬ್ರಿಡ್ಜ್ ಕೊಲಾಪ್ಸ್ ಆಗಿದೆ.
ಕೊಲ್ಯಾಪ್ಸ್.
ಪ್ಲೇಸ್ is beautiful, beautiful ಪ್ಲೇಸಲ್ಲಿ ಮ್ಯಾಗಿ ಮಾಡ್ತಿರುವಂಥ ಕಾರ್ಯಕ್ರಮ ಇವತ್ತು ನಮ್ಮದು. ಸೊ ಹೌದು, ನೀರು ಫುಲ್ ಕ್ಲೀನ್ ಉಂಟು.
ನೀರು ಕ್ಲೀನ್ ಉಂಟು ಮಾರ್ರೆ.
ನಿನ್ನೆಷ್ಟೇ ಮಳೆ ಬಂದದಲ್ಲ, ಸೊ ಫುಲ್ ಕ್ಲೀನ್ ಉಂಟು.
ಓ ಓ ಓ ಓ.
<laughs> ಏ ಆ್ಯಕ್ಚುಲಿ ಇಳಿದು ಸ್ನಾನ ಮಾಡ್ಬೋದು, ದೊಡ್ಡದಿಲ್ಲ. ಆಚೆ ಆಚೆ ಅಷ್ಟು ದೂರ ಹೋದಾಗ ಇದು ಪ್ರಾಬ್ಲಮ್ ಉಂಟು. ಬಟ್ ನೀರಿಗೆಲ್ಲ ಇಳಿಯುವ ಸಾಹಸ ನಾವು ಮಾಡ್ತಾ ಇಲ್ಲ, ನೀವು ಮಾಡಬೇಡಿ. ಯಾವ ಪ್ಲೇಸಲ್ಲಿ ಎಂತ ಇರ್ತದೆ ಅಂತ ಯಾರಿಗೊತ್ತು. ಸೊ ಜಸ್ಟ್ ಈ ಥರದ ಪ್ಲೇಸಲ್ಲಿ ಸುಮ್ಮನೆ ಕಾಲು ಹಾಕಿ, ಆಹಾ. ಸೊ ಇವಾಗ ಮಸಾಲೆ ಎಲ್ಲ ಹಾಕ್ತಾ ಇದ್ದೇವೆ. ಸೊ ಚಂದ ಕೊತ ಕೊತ ಹಾಕ್ತಿರುವಾಗ ಮಸಾಲೆ ಹಾಕಿ, ಎಕ್ಸ್ಟ್ರಾ ಮಸಾಲೆ ಕೂಡ ತಂದಿದ್ದೇನೆ. ಇದೆಲ್ಲ ಫುಲ್ ಹಾಕೋದು ಬೇಡ, ಅರ್ಧ ಹಾಕಿದ್ರೆ ಸಾಕಂದಲ್ಲ ನೋಡು.
ಹಾ,
ಸೊ ಇದು ಫೈನಲ್ ಆಗ್ತಾ ಬಂತು. ಮಿಕ್ಸ್ ಮಾಡಪ್ಪ, ಶೆಫ್ ಥರ ಲಾಸ್ಟಿಗೆ ಬಂದು ಅಲ್ಲಾಡಿಸ್ತಾನೆ.
ಮಿಕ್ಸ್ ಮಿಕ್ಸ್. ಅಲ್ಲಾಡ್ಸಪ್ಪ.
ಇಷ್ಟೇ ಮಸಾಲ ಹಾಕು ಎಲ್ಲ.
ಇಲ್ಲ ಇಲ್ಲ, ಉಂಟು ಉಂಟು, ಅದು ಮಿಕ್ಸ್ ಸರಿ ಮಿಕ್ಸ್ ಮಾಡಬೇಕು ನೀನು.
ಇಲ್ಲಿ ಒಂದು ಬಾಬೆಗೆ ಮಾಡ್ಲಿಕ್ಕೆ ಒಂದು ಬಿಯರ್ ಎಲ್ಲ ಇಟ್ಕೊಂಡು.
ಸೊ ಇವರೆಲ್ಲ ನೆಕ್ಸ್ಟ್ ಬೇರೆ ಬಾಬಿಕ್ಯೂ ಚಿಕನ್ ಅದು ಇದು ಪ್ಲ್ಯಾನ್ ಮಾಡ್ತಿದ್ದಾರೆ, ನಾವು ಅದಕ್ಕೆಲ್ಲ ಇಲ್ಲ ಸರ್. ಸೊ ಇವಾಗ ಮ್ಯಾಗಿ ಎಲ್ಲರೂ ಮಾಡ್ತಾರೆ, ನಮ್ಮದು ಡಿಫ್ರೆಂಟ್ ಟೈಪ್. ಲೈಕ್ ಮ್ಯಾಗಿ ಮಾಡಿ ಅದಕ್ಕೆ ಎಕ್ಸ್ಟ್ರಾ ಮಸಾಲ ಹಾಕಿ, ನಮ್ಮ ಸೀಸನಿಂಗು 2 ಚಿಲ್ಲಿ ಫ್ಲೆಕ್ಸ್ ಇದೆ, ಮತ್ತು ಆರಿಗ್ಯಾನೆಲ್ಲ ಹಾಕಿ ಮಾಡ್ತೇನೆ ಆಯಿತಾ. ಮನೇಲಿ ಮಾಡಿದ್ರಲ್ಲ ಸೂಪರ್ ಆಗಿರ್ತದೆ ಅದು. ಮತ್ತು ನಾನು ಚೀಸ್ ಕೂಡ ತಂದೇನೆ, ಸ್ವಲ್ಪ ಮೆಲ್ಟ್ ಆಗಿದೆ ಬರುವಾಗಲೇ. ಸೊ ಇದನ್ನೆಲ್ಲ ಹಾಕಿ ಮ್ಯಾಗಿ ಮಾಡಿ ತಿಂದರೆ ಎಲ್ಲ ನನ್ನ ಫೇವ್ರೆಟ್ ಮ್ಯಾಗಿ ಅಂತ ಹೇಳಿದರೆ ಇದುವೇ, ಚಿಲ್ಲಿ ಫ್ಲೆಕ್ಸು ಆರಿಗ್ಯಾನೆಲ್ಲ ಹಾಕಿ ಮಾಡುವಂಥದ್ದು. ಸೊ ಮ್ಯಾಗಿ ರೆಡಿ ಆಗ್ತಾಯಿದೆ, ಅಣ್ಣಂದಿರೆಲ್ಲ ಟೈಟಾಗಿ ಪೋಸ್ ಕೊಡ್ತಿದ್ದಾರೆ. <laughs> ಸೊ ಪ್ಲೇಸ್ ಸೂಪರ್ ಆಗಿದೆ. ಮಳೆಗಾಲದಲ್ಲೆಲ್ಲ ಫುಲ್ ಇಲ್ಲಿ ತನಕ ನೀರು ಬರ್ಬೋದು. ಓಕೆ, ಸೊ ಆ ಥರ. ಸೊ ನಂಗಂತೂ ಪ್ಲೇಸ್ ಇಷ್ಟ ಆಯಿತು. ಮ್ಯಾಗಿ ತಿಂತಾ ಇದ್ರೆ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಈ ಥರದ್ದು ಟೈಮ್ ಯಾವಾಗ ಸಿಗ್ತದೆ ಇನ್ನು?
ನಾನು ನೋಡ್ತೇನೆ. ನಾನು ಅಂತಲೇ ಇಲ್ಲಿ ನೋಡ್ಲಿಲ್ಲ ಅಂತೇಳಿ ಆಗ್ತದೆ.
ಸೊ ಇಂಥ ಟೈಮಲ್ಲಿ ಈ ಥರ ಜಾಲಿ ಮಾಡಬೇಕು. ಓಕೆ ನೋಡಿ ಎಷ್ಟು ಜಾಲಿ ಮಾಡ್ತೀರಿ ನಮ್ಮ ಬಾಯ್ಸು. ಆಹ್ ಸರಂಗಿ. ಸೊ ಈ ಟೈಮಲ್ಲಿ ಜಾಲಿ ಮಾಡಿದರೆ ಆಯಿತು, ಮತ್ತೆ ಯಾವಾಗ ಜಾಲಿ ಮಾಡಲಿ ಆಗ್ತದೆ. ಸೊ ಹಾಗೆ ಜಾಲಿ ಮಾಡೋದನ್ನು ಕೂಡ ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ ಅಷ್ಟೇ. ಸೊ ಯಾ, ನಿಮ್ಮ ಫ್ರೆಂಡ್ಸು ಎಲ್ಲರೊಟ್ಟಿಗೆ ಜಾಲಿ ಮಾಡಿ. ಓಕೆ, ಇರುವಂಥ ಲೈಫನ್ನು ಈ ಥರ ಫ್ರೆಂಡ್ಸ್ ಒಟ್ಟಿಗೆ ಜಾಲಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಟೆನ್ಷನ್ ಅದು ಇದು ತಲೆ ಹಾಳಾಗ್ತದೆ. ಅದರ ಮಧ್ಯೆ ಟೆನ್ಷನ್ ಇದ್ದರೂ ಕೂಡ ಈ ಥರ ಫ್ರೆಂಡ್ಸ್ ಒಟ್ಟಿಗೆ ಸುತ್ತಾಡಿ ಜಾಲಿ ಮಾಡಿ ಅಂತ ಹೇಳುವಂಥದ್ದು ನಾನು ಅಷ್ಟೇ. ಸೊ ಮ್ಯಾಗಿ ಬೈತಾ ಬಂತು. ಸೊ ತೆಗಿಯೋಣ.
ಹೆಂಗೆ ಇನ್ಸ್ಟಾಗ್ರಾಮ್?
ಶಾರ್ಟ್ಸ್ ಒಂದು.
ಫೈನಲ್ ಆಗಿ ಚೀಸ್ ಹಾಕುವಂಥ ಕಾರ್ಯಕ್ರಮ.
ಅದು ಲೋ ಫ್ಲೇಮ್ ಇಟ್ಟಿಲ್ಲ.
ಸೊ ಅಂಟ ಇದ್ರೆ ಸಾಕಷ್ಟೇ. ಸೊ ಚೆನ್ನಾಗಿ ಬೇಯ್ತಾ ಇರೋ ಇದಕ್ಕೆ ಚೀಸ್ ಹಾಕಿ.
ಕಮ್ಮಿ ಇಡೋದು.
ಸೊ ನಮ್ಮ ಮ್ಯಾಗಿ ರೆಡಿ.
ರೆಡಿ.
ಹೋ.
ಇನ್ನು ಭಾಳ ಹೇಳಿ.
ಆ್ಯಕ್ಚುಲಿ ಪ್ಲೇಟ್ ಕೂಡ ತಂದಿದೆ, ಬಾಳೆ ಎಲೆ ಕೂಡ ತಂದಿದ್ದೇವೆ. ಸೊ ಚೂರಿ ಎಲ್ಲ ತರಲಿಲ್ಲ ಮಚ್ಚ. ಸೊ ಬಾಳೆ ಎಲೆಯಲ್ಲಿ ಇವಾಗ ಮ್ಯಾಗಿ. ಆ್ಯಕ್ಚುಲಿ ಚಮಚ ಸೆಟ್ ಚಮಚ ಅಲ್ಲ, ಪ್ಲಾಸ್ಟಿಕ್ ಚಮಚ ಇರೋದು. ಹಾಂ ಅಣ್ಣ, ಈಗ ಮ್ಯಾಗಿ ತಿನ್ಲಿಕ್ಕಾಗಲಿಲ್ಲ, ಪ್ಲೇಟ್ ಹಾಕಿ. ಸೊ ಇವಾಗ ಎಂತ ಮಾಡುದು?
ಫ್ಲೇಮ್ ಉಂಟು, ಸಾಕು.
ಅದೇ ಅಜ್ಜಿ ಮಾಡೋದೆಲ್ಲ ನೋಡಿದ್ದೆ, ನನಗೆ ಗೊತ್ತಿಲ್ಲ ಈ ಥರ. ಸೊ ಚಂದ ಬಿಸಿ ಮಾಡಿ ಸ್ವಲ್ಪ ಅದು. ಆಹಾ ಹಾ.
ಒಂದು ಚೂರು ಚಂಡಿಯಾಗಿದೆ.
ಇದೆಲ್ಲ ಎಲ್ಲಿ ಕಲ್ತೀರಣ್ಣ ನೀವೆಲ್ಲ? ಸಿಟಿಯಲ್ಲಿ ಬೆಳೆದ ಹುಡುಗರಲ್ಲ.
ಗೌಡ್ರು ಗೌಡ್ರ ಮನೆ ಗೊತ್ತಿಲ್ಲ ಅದು ಬಾಕಿ.
ಈಶ್, ಗೌಡ್ರ ಮನೆ ಹುಡುಗಿ ಬೇಕಾ ಈಗ? ಹೇಳ್ಬೇಕಾ ಅದನ್ನೆಲ್ಲ?
ಬಾ, ನಾವು ತಿನ್ನುವ, ನಂಗೆ.
ಸೊ ಇವಾಗ ಮ್ಯಾಗಿ ಶೇರಿಂಗ್ ಆಗ್ತಾ ಇದೆ. ಅದರೊಟ್ಟಿಗೆ ಒರಿಗ್ಯಾನೋ, ಚಿಲ್ಲಿ ಫ್ಲೆಕ್ಸು ಎಲ್ಲ ಹಾಕುವ ಕಾರ್ಯಕ್ರಮ. ಜಾಸ್ತಿ ಹಾಕಬೇಡಿ ಅಣ್ಣ, ನಾಳೆ ಬೆಳಿಗ್ಗೆ ಕಷ್ಟ ಆಗ್ಬೋದು. ಎಸ್, ಮ್ಯಾಗಿ ನದಿಯ ಸೈಡಲ್ಲಿ.
ಬಿಡ.
ಸೊ ಸ್ಪೂನಾ
ಏ, ಇದ್ರ ಮೇಲೆ ಹಾಕ ಸ್ವಲ್ಪ. ಈ ಸೇಮೆಗಿದಾರ ಇಲ್ಲ, ಸೇಮೆಗಿದಾರ.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ.
ಅಷ್ಟು ಬೇಡ ಇದು.
ಫೈನಲ್ ಆಗಿ ಎಲ್ಲರ ಮ್ಯಾಗಿ ಶೇರ್ ಮಾಡ್ಕೊಂಡ್ವಿ.
ಇದಷ್ಟು ಬೇಡ ಆಗಿತ್ತು.
ಸೊ ಅದರ ಮೇಲೆ ಚಿಲ್ಲಿ ಫ್ಲೆಕ್ಸು. ಚಿಲ್ಲಿ ಫ್ಲೆಕ್ಸ್ ನಿಮಗೆ ಸೂಪರ್ ಮಾರ್ಕೆಟಲ್ಲಿ ಸಿಗ್ತದೆ ಆಯಿತಾ. ಸೂಪರಾಗಿ ಆಗ್ತದೆ. ಖಾರ ಇಷ್ಟ ಇದ್ದವರು ತಿನ್ನಿ. ಸೊ ಎಕ್ಸ್ಟ್ರಾ ಮಸಾಲ ಕೂಡ ಹಾಕಿದ್ವಿ ಹೇಗಿದ್ರು. ಸೊ ಇವಾಗ ಇದು ಒರಿಗ್ಯಾನೋ ಪಿಜ್ಜಾ ಮೇಲೆ ಹಾಕ್ತಾರೆ, ಇದು ಟಾಪಿಂಗ್ಸ್ ಥರ ಸೀಸ್ನಿಂಗ್. ಓಕೆ, ಸೊ ನಮ್ಮ ಮ್ಯಾಗಿ ರೆಡಿ. ಸೊ ತಿಂತಾ ಇದ್ದೇವೆ.
ನಾ ಇಲ್ಲ, ಮುರಳಿ ಒಬ್ಬನೇ.
ಚೀಸ್ ಹಾಕಿ, ಸೀಸ್ನಿಂಗ್ ಎಲ್ಲ ಹಾಕಿ. ಹಾ, set Maggi. Actually Maggi flavour ಹೇಗಾದ್ರೂ ಉಂಟು ನಾರ್ಮಲ್ ಆಗಿ, ಅದರ ಮೇಲೆ ಹಾಕಿರೋ ಸೀಸ್ನಿಂಗ್ ಉಂಟಲ್ಲ, ಚಿಲ್ಲಿ ಫ್ಲೆಕ್ಸ್ ಮತ್ತು ಒರಿಗ್ಯಾನೋ, ಅದು ಅಡ್ಡಿಪೊಳಿ ಕಾಂಬಿನೇಷನ್. ಓಕೆ, ಚೀಸ್ ಒಟ್ಟಿಗೆ ಒಳ್ಳೆ ಚೀಸ್ ಚೀಸಾಗಿ ಬಿಸಿ ಬಿಸಿ ಹಾಕ್ಕೊಂಡು ಇವಾಗ ಸಂಜೆ ಒಂದು 6 ಗಂಟೆ SUNSET ಆಗ್ತಾ ಬಂತು. SUNSET ಆಯ್ತು ಆ್ಯಕ್ಚುಲಿ ಇಲ್ಲಿ. ಸೊ ನನಗೆ ಮ್ಯಾಗಿ ಅಡ್ಡಿಪೊಳಿ ಇಷ್ಟ ಆಯಿತು. ಸೊ ಫ್ರೆಂಡ್ಸ್ ಒಟ್ಟಿಗೆ ಕೇಳುವ ಬನ್ನಿ. ಈ ಥರ ಒರಿಗ್ಯಾನೋ ಚಿಲ್ಲಿ ಫ್ಲೆಕ್ಸ್ ಹಾಕಿ ಫಸ್ಟ್ ಟೈಮಾ? Yes, this is called KC special Maggi.
Maggi ಜೊತೆ ಆ ವ್ಯೂ, ನೇಚರ್, ಇದು ನೆಕ್ಸ್ಟ್ ಲೆವೆಲ್.
ಹಾ, ಎಸ್, ಅಡ್ಡಿಪೊಳಿ. ಓ ಪ್ರಣಮಣ್ಣ, ಹೇಗಾಗಿದೆ ಮ್ಯಾಗಿ?
ಚಂದಾಗಿದೆ.
ಎಸ್, ಇದು ಒರಿಗ್ಯಾನೋ ಹಾಕಿ ನೀ ತಿಂದಿದೆಯಲ್ಲ.
ಹಾ, ನಾ ತಿಂದೆ.
ಸೊ ಸಂಜೆ ಹೊತ್ತಲ್ಲಿ ಆ್ಯಕ್ಚುಲಿ ನಾವಿಬ್ರು ಮೀಟ್ ಆಗಿ ಸುಮಾರು ಟೈಮ್ ಆಗಿತ್ತು.
ಸಂಜೆ ಹೊತ್ತಲ್ಲಿ.
ನಾವಿಬ್ರು ಮೀಟ್ ಆಗ್ತಿದ್ವಿ.
ನಾ ಡೈಲಿ ಸಿಗ್ತಾನೆ.
ಎಸ್, ಇವಾಗ daily free. Okay, so jobless.
jobless.
Yes, ಹೌದು.
ಮೂರು ಜನ ಜಾಬ್ಲೆಸ್.
ಸೊ ಹಾಗಾಗಿ ಇವಾಗ ಮ್ಯಾಗಿ ಮಾಡಿ ವ್ಯೂ ಒಟ್ಟಿಗೆ ತಿಂತಾ ಇರ್ತೇವೆ. ಸೊ.
ಇವಾಗ ಪ್ಲೇಸ್ ಎಲ್ಲ ಕ್ಲೀನ್ ಮಾಡ್ತಿದ್ದೇವೆ. ಮುರಳಿ ಕ್ಲೀನ್ ಮಾಡ್ತಾ ಇದ್ದಾನೆ ಅಲ್ಲಿ. ನೋಡ್ಬೋದು.
ಕಮೆಂಟ್ ಅಲ್ಲಿ ಬರ್ತದೆ ಇನ್ನು ಮುರಳಿ ಒಳ್ಳೆಯವನಂತ.
ಮುರಳಿ ಎಷ್ಟು ಒಳ್ಳೆಯವನಲ್ಲ, ಹೋದಲೆಲ್ಲ ಕ್ಲೀನ್ ಮಾಡ್ತಾನೆ.
ಹೌದು, ಎಷ್ಟು ದೊಡ್ಡವರಾದ್ರೂ ಕೆಳಗೆಲ್ಲ ಇರ್ತಾರೆ.
ಎಂತ ದೊಡ್ಡವರಾದ್ರು.
ನೋಡ್ಬೋದು ಇಲ್ಲಿ ಇಲ್ಲಿ ಯಾವುದೇ ಥರದ ಕಸ ಕಡ್ಡಿ ಪ್ಲಾಸ್ಟಿಕ್ಕು ಯಾವುದೂ ಇಲ್ಲ ಇಲ್ಲಿ. ಈಗ ಹೋಗುವಾಗ ಕ್ಲೀನ್ ಮಾಡಿಕೊಂಡೇ ಹೋಗ್ತೇವೆ ನಾವು.
ಸೊ ಫೈನಲ್ ಆಗಿ ನಮ್ಮ ಕುಕ್ಕಿಂಗ್ ಎಲ್ಲ ಆಯಿತು, ಹೊರಡ್ತಾ ಇದ್ದೇವೆ. ಸನ್ ಕೂಡ ಡೌನ್ ಆಯಿತು. ಸೊ ಎಸ್, ನಾವು ತಗೊಂಡದೆಲ್ಲ ತಗೊಂಡು ಹೋಗ್ತಿದ್ದೇವೆ. ಸೊ ಉಳಿದವರೆಲ್ಲ ಏನೂ ಇಲ್ಲ, ನಾವೆಲ್ಲ ಫುಲ್ ಕ್ಲೀನಾಗಿ ಎಲ್ಲ ಕಸ ಕೂಡ ಅದರಲ್ಲೇ ಇದೆ. ಓಕೆ, ಆ ತೊಟ್ಟೆಯಲ್ಲಿದೆ. ಮತ್ತು ಬಾಳೆ ಎಲೆ ಮಾತ್ರ ಹಾಗೆ ಸೈಡಲ್ಲಿ ಹಾಕಿದ್ದೇವೆ. ಬಾಳೆ ಎಲೆ ಅಲ್ವಾ, ಅದೆಂತ ಇಲ್ಲ, ಪ್ರಾಬ್ಲಮ್ ಇಲ್ಲ, ಅದು ಕರ್ಗೆ ಹೋಗುವಂಥದ್ದು, ನ್ಯಾಚುರಲ್ ಅಲ್ವಾ. ಸೊ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಬೇರೆ ಎಂತ ಕೂಡ ಲಿಟ್ರಲಿ 1% ಕೂಡ ಇಲ್ಲ. ಮ್ಯಾಗಿ ಎಲ್ಲ ಅಷ್ಟೇ ಇದೆ, ಹೌದು, ಅಂದರೆ ಸ್ವಲ್ಪ ಹೊರಗಿಡಬೇಕಿತ್ತು. ಸೊ ಫೈನಲ್ ಆಗಿ ನಮ್ಮ ಕುಕ್ಕಿಂಗ್ ಎಲ್ಲ ಆಗಿದೆ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೇವೆ. ಸೊ ಈ ಥರದ ಪ್ಲೇಸ್ ಇದು ಆ್ಯಕ್ಚುಲಿ ಸೂಪರ್ ಆಗಿದೆ ಪ್ಲೇಸು. ಸಂಪಾಜೆ ದಾಟಿ ಸ್ವಲ್ಪ ಮುಂದೆ ಬಂದಾಗ ನಮಗೆ ಈ ಥರದ ಒಂದು ಪ್ಲೇಸ್ ಸಿಗ್ತದೆ ಅಂತ ಹೇಳ್ಬೋದು. ಸೊ I hope ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಓಕೆ, ಸೊ ಫ್ರಂಟು ಹೋಗಿ ಸಿಗುವ. ಸೊ ಈ ಥರದ ಪ್ಲೇಸ್ ಸಿಗ್ತದೆ ನಿಮಗೆ ಸುಳ್ಯದಿಂದ ಮಡಿಕೇರಿ ಹೋಗುವಾಗ. ಸೊ ಅಲ್ಲೇ ಒಂದು ಸಣ್ಣ ಒಂದು ಪ್ಲೇಸ್ ಇದೆ. ಸೊ ಹೋಗ್ತಾ ಇದ್ದರೆ ಸಿಗ್ತದೆ. ಲಾಸ್ಟ್ ಟೈಮ್ ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದ ಪ್ಲೇಸಿಗಿಂತ ಇದು ಆ್ಯಕ್ಚುಲಿ ಚೆನ್ನಾಗಿ ಉಂಟು ಅಂತ ಅವರೇ ಹೇಳಿದರು, ನಮ್ಮ ಬಾಯ್ಸ್ ಇಬ್ಬರು ಇದ್ದಾರಲ್ಲ. ಲಾಸ್ಟ್ ಟೈಮಿನ ಪ್ಲೇಸ್ ಏನಾಯ್ತು ಅಂತ ಹೇಳಿದರೆ, ಬ್ರಿಡ್ಜ್ ಅಲ್ಲಿತ್ತಲ್ಲ, ನಾನು ಫೋಟೋ ಹಾಕಿರ್ತೇನೆ ಬೇಕಾದ್ರೆ, ಆ ಬ್ರಿಡ್ಜ್ ಕೊಲಾಪ್ಸ್ ಆಗಿದೆ ಅಂತೆ. ಸೊ ಹಾಗಾಗಿ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಸೊ ಇದು ಈ ಕಾಡು ಮನೆ ಟೀ ಕಾರ್ನರ್ ಅಂತ ಹೇಳುವಂಥ ಒಂದು ಬೋರ್ಡ್ ಇದೆ. ಸೊ ಅಲ್ಲಿಂದಲೇ. ಸೊ ಇವಾಗ ಅಡಿಗೆ ಎಲ್ಲ ಆಯಿತು. ಇಲ್ಲಿಂದ ಜೋಡು ಪಾಲಕ್ಕೆ 7 ಕಿಲೋಮೀಟರ್ ಇದೆ. ಸುಮ್ಮನೆ ಅಲ್ಲಿ ಹೋಗಿ ಚಹಾ ಕುಡಿದು, ಬೋಂಡ ಬಜ್ಜಿ ಏನಾದ್ರು ಇರ್ತದೆ, ಸೊ ಅದನ್ನೆಲ್ಲ ಕುಡಿದು, I mean ತಿಂದು ಮತ್ತೆ ಮನೆಗೆ ಹೋಗುವಂತ.
ಚಾ ಕುಡಿಯುವ ಅಂತ, ಮನೆಗೆ ಹೋಗುವ ಅಂತ.
ಸುಸ್ತಾಯಿತು, ಸಿಕ್ಕಾಪಟ್ಟೆ ಸುಸ್ತಾಯಿತು.
ನೋಡ ಎಷ್ಟು ಕರೆಕ್ಟ್ ಬಂತು ನೋಡ,
ಸೊ ಹೋಗುವ.
ಆರ್ಟ್ ನೋಡ ಎಷ್ಟು ಕರೆಕ್ಟ್ ಬಂತು.
ಆಟ
ನೀ ಇದು ತೋರ್ಸು ಆಡಿಯನ್ಸಿಗೆ.
ಅಣ್ಣ ಅಣ್ಣ ಲವ್ ಅಲ್ಲಿದ್ದಾನೆ ಅಂತ ಈ ಥರ ತೋರಿಸ್ತಿದ್ದಾನೆ.
ಯಾವ್ದು ಎಲ್ಲಿ ಮಾಡ ನಂಗೆ ಕಾಣಲಿಲ್ಲ.
ಕಾಣ್ತುಂಟ?
ಅವಾಗ ಗ್ಲಾಸಲ್ಲಿ ಹಾರ್ಟ್ ಮಾಡಿದ್ದಾನೆ ಅಷ್ಟೇ. ಸೊ ಇವಾಗ ಜೋಡು ಪಾಲಕ್ಕೆ ಚಲೋ. ಆಗಿ ಜೋಡು ಪಾಲದಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ದೇವೆ. ಜೋಡು ಪಾಲದಿಂದ ವಾಪಸ್ ಸುಳ್ಯಕ್ಕೆ, ಬಟ್ ಜೋಡು ಪಾಲ ಅಂತ ಏನೋ ತಿಂದು ಹೋಗುವ ಅಂತ. ಆ್ಯಕ್ಚುಲಿ ಇಲ್ಲಿಗೆ ಬಂದಾಗ ಒಂದು ಫಾಲ್ಸ್ ಇದೆ ಆಯಿತಾ. ಇಲ್ಲಿ ಫೇಮಸ್ ಈ ಫಾಲ್ಸು, ಸಣ್ಣದಾಗಿ ಇದೆ ಅಲ್ಲ, ರಾತ್ರಿ ಹೊತ್ತೆಲ್ಲ ಅಷ್ಟು ಕಾಣ್ತಾ ಇಲ್ಲ, ಬಟ್ ಬೆಳಿಗ್ಗೆ ಟೈಮಲ್ಲಿ ಮಳೆ ಬಂದ ಟೈಮಲ್ಲೆಲ್ಲ ಫುಲ್ ಚೆನ್ನಾಗಿ ಹರಿತಾ ಇರುತ್ತೆ. ಇದಕ್ಕೆ ಈ ಜೋಡುಪಾಲ ಫಾಲ್ಸ್ ಅಂತ ಫೇಮಸ್ಸು. ನಾನು ಸುಮಾರು ಸರ್ತಿ ಬಂದಿದ್ದೇನೆ ಇಲ್ಲಿಗೆ. ಸೊ ಇವಾಗ ಇಲ್ಲೊಂದು ಟೀ ಎಲ್ಲ ಕುಡಿದು, ಟೀ ಕಾಫಿ ಎಲ್ಲ ಕುಡಿದು ಹೋಗುವ ಅಂತ. ಸೊ ಇವಾಗ ಒಂದು ಟ್ರೀ ಬೇಕು. Okay, cheers cheers cheers. Next ಮೆಣಸಿನ ಬಜ್ಜಿ, ಒಂದು ಪ್ಲೇಟ್ ಮೆಣಸಿನ ಬಜ್ಜಿ ತೊಗೊಂಡಿದ್ದೇವೆ.
4 4 8 ಬರ್ತದ
ಹೇಗುಂಟು?
ಒಂದು ಹೀಟಾಗಿ ಟೇಸ್ಟ್ ಗೊತ್ತಾಗ್ತದೆ.
ಚೆನ್ನಾಗುಂಟು? <laughs> ಹೌದು.
ನಾವು ಅವತ್ತು ಬಂದಾಗ ನಾ ಅಲ್ಲಿ ನಿಂತ ಆಂಟಿ ಇದು
ಹ್ಞೂ, ಹೌದು ಹೌದು ಹೌದು.
ಸೊ ಇಲ್ಲಿ ನಮ್ಮ ಖಾನಾ ಪೀನಾ ಎಲ್ಲ ಆಯಿತು. ಸೊ ಇನ್ನು ಮನೆಗೆ ಹೊರಟದು. ಸೊ ಫೈನಲ್ ಆಗಿ ಮನೆಗೆ ರೀಚ್ ಆದ್ವಿ. ಫ್ರೆಂಡ್ಸ್ ಎಲ್ಲ ಅವರ ಮನೆಗೆ ಹೋದರು, ನಾನು ಮನೆಗೆ ರೀಚ್ ಆದೆ. ನೈಟ್ ಒಂದು 8 ಗಂಟೆ ಆಯಿತು ಸುಳ್ಯಕ್ಕೆ ತಲುಪುವಾಗ. ಸೊ ಡೇ ಅಂತೂ ಸಿಕ್ಕಾಪಟ್ಟೆ ಜಾಲಿ ಆಯಿತು. ಫ್ರೆಂಡ್ಸ್ ಒಟ್ಟಿಗೆ ಒಂಥರ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದಾಗ ಆಯಿತು. ನಾವು ಹೋದ ಸ್ಪಾಟ್ ಬೇರೆ, ಅಲ್ಲಿ ಸಿಕ್ಕಿದ ಸ್ಪಾಟ್ ಬೇರೆ ಆಗಿತ್ತು. Because ಅದು ಎಂಥ ಬ್ರಿಡ್ಜ್ ಎಲ್ಲ ಕೊಲ್ಯಾಪ್ಸ್ ಆಗಿತ್ತು ಅಂತ ಹೇಳಿದರು. ಆ್ಯಂಡ್ ಮ್ಯಾಗಿ ಮಾಡಿ ಎಲ್ಲ ತಿಂದು ಫುಲ್ ವಾಪಸ್ ಬಂದ್ವಿ. ಆ್ಯಂಡ್ ಬರುವಾಗ ಜೋಡುಪಾಲ, ಅಂದರೆ ವಾಪಸ್ ಜೋಡುಪಾಲ ತನಕ ಹೋಗಿ ಅಲ್ಲಿಂದ ವಾಪಸ್ ಸುಳ್ಯಕ್ಕೆ ಬಂದಿರುವಂಥ ಒಂಥರ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದು ಅಂತ ಹೇಳ್ಬೋದು, ಒಳ್ಳೆ ಮೆಮೊರಿ. ಸೊ I hope ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ @obviouslyKC. Link bio ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.